ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Talk with Hema. Friends, ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು ಮಹಿಳೆಯರ ಋತುಚಕ್ರ ಮತ್ತು ಅವರ ಮನಸ್ಸಿನ ಭಾವನೆಗಳು ಅಂತ. ಸೊ ಇವಾಗ ಈ ಒಂದು ಋತುಚಕ್ರ ನಮ್ಮ ಮನಸ್ಸಿನ ಭಾವನೆಗಳ ಮೇಲೆ ಯಾವ ತರಹ ಪರಿಣಾಮವನ್ನ ಬೀರುತ್ತೆ ಅಂತ. ಸೊ ಸಾಮಾನ್ಯವಾಗಿ ಫ್ರೆಂಡ್ಸ್, ಋತುಚಕ್ರಕ್ಕೆ ಸಂಬಂಧಿಸಿದಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳ್ಕೊಂಡಿದ್ದೀರಿ ಅಥವಾ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಆದ್ರೆ ಋತುಚಕ್ರ ಸಹ ಒಂದು ಕಾರಣ ಆಗಿರ್ಬಹುದು ಅನ್ನೋದು ಗೊತ್ತು. ಸೊ ಇದು ಮಹಿಳೆಯರ ಆರೋಗ್ಯದ ಮೇಲೆ ಅಲ್ದೇನೆ ಅವರ ಮಾನಸಿಕ ಭಾವನೆಗಳ ಮೇಲೂ ಸಹ ಪರಿಣಾಮವನ್ನ ಬೀರುತ್ತೆ. ಅಂದ್ರೆ ಚೇಂಜಿಂಗ್ ಆಫ್ the mood, ಅದಕ್ಕೆ ಮತ್ತೆ ಋತುಚಕ್ರಕ್ಕೆ ಯಾವ ತರ ಸಂಬಂಧ ಇದೆ ಅನ್ನೋದು ಇವತ್ತಿನ ಒಂದು ಮುಖ್ಯವಾದ ವಿಡಿಯೋ ಟಾಪಿಕ್. ಸೊ ಫ್ರೆಂಡ್ಸ್, ಇವಾಗ ಸಾಮಾನ್ಯವಾಗಿ ನೀವು ನಿಮ್ ಬಗ್ಗೆ ಗಮನಿಸಿರ್ತೀರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಮನೆಯ ಸದಸ್ಯರನ್ನ ಬೇಕಿದ್ರೆ ಕೇಳಿ ನೋಡಿ. ಅವಾಗ ಅವಾಗ ಅಂತಿರ್ತಾರೆ, ಏನು ಯಾಕೆ ಮೊನ್ನೆ ತಾನೇ ಚೆನ್ನಾಗಿದ್ದೆ ಮತ್ತೆ ಏನಾಯ್ತು ನಿನ್ಗೆ ಅಂತ ಹೇಳ್ಬಿಟ್ಟು ಅಲ್ವಾ. ಮೊನ್ನೆ ಚೆನ್ನಾಗಿದೆ ಇವತ್ತು ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮ ಬಿಹೇವಿಯರ್ ಅಲ್ಲಿ, ನಿಮ್ಮ ಒಂದು ಭಾವನೆಗಳಲ್ಲಿ ಏನಾದ್ರೂ ಚೇಂಜಸ್ ಆಗಿದೆ ಅಂತಾನೆ ಅರ್ಥ ಅಲ್ವಾ. ಹಾಗೆ ಯಾವ್ದೋ ಒಂದು ಕೆಲಸನ ಒಂದು ನ್ಯೂ ಆಕ್ಟಿವಿಟಿನ ಶುರು ಮಾಡ್ತೀರಾ, ಇಡೀ ತಿಂಗಳು ಅದೇ ಒಂದು ಆಕ್ಟಿವಿಟಿನ ಕ್ಯಾರಿ ಮಾಡ್ತೀರಾ ನೀವು? ಇಲ್ಲ. ಸ್ವಲ್ಪ ದಿನ ಏನಾದ್ರೂ ಹೊಸದನ್ನ ಮಾಡ್ಬೇಕು ಅನ್ಸುತ್ತೆ, ಮತ್ತೊಂದ್ ದಿನ ಸುಮ್ನೆ ಕೂತ್ಕೋಬೇಕು, ಸುಮ್ನೆ ಟೈಮ್ ಪಾಸ್ ಮಾಡೋದು, ಹರಟೆ ಹೊಡೆಯೋದು ಅಂತ. ಆತರ ಸುಮ್ನೆ ಕೂತ್ರು ಸಹ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಏನೋ ಒಂದು ಕಸಿವಿಸಿ, ಓಕೆನಾ. ಮತ್ತೊಂದ್ಸಲ ಬರೀ ನಿದ್ರೆನೆ ಮಾಡ್ಬೇಕು, ಮತ್ತೆ ಬರೀ ಊಟ ಮಾಡ್ತಾ ಇರ್ಬೇಕು, ಸುಮ್ನೆ ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಬೇಕು ಅನ್ನೋದು, ಅಥವಾ ಯಾರ ಜೊತೆ ಆದ್ರೂ ಮಾತಾಡ್ಬೇಕು, ಒಂದು ಫ್ರೆಂಡ್ಲಿ ಆಗಿ ಮೂವ್ ಆಗ್ಬೇಕು ಅನ್ನೋದು, ಈ ತರ ಒಂದು ಚೇಂಜ್ ಆಫ್ the mood ಪ್ರತಿ ತಿಂಗಳು ಸಹ ನಿಮ್ಮಲ್ಲಿ ಬರ್ತವೆ ಹೋಗ್ತವೆ. ಈ ಒಂದು ಟಾಪಿಕ್ ನ ಚೂಸ್ ಮಾಡ್ಕೊಂಡೆ ಅಂದ್ರೆ ನಾನು ಸಾಮಾನ್ಯವಾಗಿ ಮಹಿಳೆಯರ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್. ದೇಹಕ್ಕೆ ಏನಾದ್ರೂ ಸಮಸ್ಯೆ ಬಂದ್ರೆ ಡಾಕ್ಟರ್ ಹತ್ರ ಹೋಗ್ತೀವಿ, ಅದನ್ನ ಸರಿ ಮಾಡ್ತೇವೆ. ಆದ್ರೆ ಮಾನಸಿಕ ಸಮಸ್ಯೆನ ಮಾನಸಿಕ ಸಮಸ್ಯೆಗೆ ನಮಗೆ ನಾವೇ ವೈದ್ಯರು ಅಂತ ಹೇಳ್ಬೋದು. ಅದೇ ತರಹ ನಮ್ಮದು ಬೇ ನಮ್ಮ ದೇಹದ ಬಗ್ಗೆ ಸರಿಯಾದ ರೀತಿಯಲ್ಲಿ ನಾವು ತಿಳ್ಕೊಂಡ್ವಿ ಅಂತಂದ್ರೆ, ಓಹೋ ಯಾಕೆ ಈ ಒಂದು ಚೇಂಜ್ನೆಸ್ ಆಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾಯ್ತು ಅಂದ್ರೆ ನೀವು ಈಸಿಯಾಗಿನೇ ಅದನ್ನ ಕ್ಯಾರಿ ಮಾಡ್ಬೋದು, ಮತ್ತೆ ಹ್ಯಾಪಿಯಾಗಿನೇ ಇರ್ಬೋದು ಅಂತ. ಸೊ ಫ್ರೆಂಡ್ಸ್, ಪ್ರತಿಯೊಬ್ಬ ಮಹಿಳೆ ಸಹ ಪ್ರತಿ ತಿಂಗಳು ನಾಲ್ಕು ಋತುಚಕ್ರದ ಸೀಸನ್ ಅನ್ನ ಫೇಸ್ ಮಾಡ್ತಾರೆ. ಅದು ಯಾವ್ಯಾವು ಮತ್ತೆ ಯಾವ ತರಹ ನಮ್ಮ ಮೂಡ್ ಮೇಲೆ ಅಂದ್ರೆ ಮಾನಸಿಕ ಭಾವನೆಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ವಾ, ಮರೀದೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬೇಕು ಅಂತಂದ್ರೆ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಸೊ ಫ್ರೆಂಡ್ಸ್, ಇಲ್ಲಿ ಋತುಚಕ್ರದ ನಾಲ್ಕು ಸೀಸನ್ಗಳು ಯಾವುದು ಅಂತಂದ್ರೆ, ಮೊದಲನೇದಾಗಿ ಮೆನ್ಸ್ಟ್ರುವಲ್ ಫೇಸ್, ಸೆಕೆಂಡ್ ಒನ್ ಅಲ್ಲಿ ನೋಡೋದಾಯ್ತು ಅಂತಂದ್ರೆ ಫಾಲಿಕ್ಯುಲರ್ ಫೇಸ್, ಥರ್ಡ್ ಸೀಸನ್ ಬಂದ್ಬಿಟ್ಟು ಓವ್ಯುಲೇಟರಿ ಫೇಸ್, ಹಾಗೇನೆ ಫೋರ್ತ್ ಅಂಡ್ ಲಾಸ್ಟ್ ಸೀಸನ್ ಬಂದ್ಬಿಟ್ಟು ಲ್ಯೂಚುವಲ್ ಫೇಸ್.
ಸೊ ಫ್ರೆಂಡ್ಸ್, ಮೊದಲೇದಾಗಿ ನೋಡೋದಾಯ್ತು ಅಂತಂದ್ರೆ ಮೆನ್ಸ್ಟ್ರುವಲ್ ಫೇಸ್. ಸೊ ಈ ಒಂದು ಟೈಮ್ ಅಲ್ಲಿ ಇದು ಋತುಚಕ್ರದ ಮೊದಲನೇ ಒಂದು ಹಂತ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ನಿಮ್ಮ ಲೈಫ್ ಪಾರ್ಟ್ನರ್ ಹೆಲ್ಪ್ ತುಂಬಾನೇ ಅವಶ್ಯಕವಾಗಿರುತ್ತೆ. ಯಾಕೆ ಅಂದ್ರೆ ಈ ಒಂದು ಟೈಮ್ ಅಲ್ಲಿ ಸಾಕಷ್ಟು ಬ್ಲೀಡಿಂಗ್ ಇರುತ್ತೆ, ಸ್ಟಮಕ್ ಪೇನ್ ಇರುತ್ತೆ. ಹಾಗೇನೆ ಇಲ್ಲಿ ನಿಮ್ಗೆ ಸಡನ್ ಆಗಿ ಬೇಜಾರಾಗೋದು, ಸಡನ್ ಆಗಿ ಹ್ಯಾಪಿನೆಸ್ ಆಗೋದು, ಮತ್ತೆ ಸಡನ್ ಆಗಿ ಸರ್ಪ್ರೈಸ್ ಆಗೋದು, ಈ ತರಹ ಸಡನ್ ಮೂಡ್ ಚೇಂಜಿಂಗು ಈ ಒಂದ್ ಟೈಮ್ ಅಲ್ಲಿ ಆಗುತ್ತೆ. ಹಾಗೇನೆ ಇಲ್ಲಿ ನೀವು ಸಾಕಷ್ಟು ರೆಸ್ಟ್ ಮಾಡ್ಬೇಕಾಗುತ್ತೆ. ಮತ್ತೆ ನಿಮ್ಗೆ ಯಾರಾದ್ರೂ ಒಬ್ಬ ಒಳ್ಳೆಯ ಫ್ಯಾಮಿಲಿ ಕೇರ್ ಪರ್ಸನ್ ಕಂಪಲ್ಸರಿಯಾಗಿ ಬೇಕೇ ಬೇಕಾಗುತ್ತೆ. ಓಕೆನಾ? ಹಸ್ಬೆಂಡ್ ಅಂಡ್ ವೈಫ್, ಕಿಡ್ಸ್ ಈ ತರ ಫ್ಯಾಮಿಲಿಯಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ ಹೆಲ್ಪ್ ನಿಮ್ಗೆ ತುಂಬಾನೇ ಅತ್ಯಗತ್ಯ ಅಂತ ಹೇಳ್ಬಹುದು. ಎರಡನೇ ಹಂತ ಬಂದ್ಬಿಟ್ಟು ಫಾಲಿಕ್ಯುಲರ್ ಫೇಸ್. ಸೊ ಇಲ್ಲಿ ಹೇಗಾಗುತ್ತೆ ಅಂತಂದ್ರೆ ಹೆಣ್ಣು ಮಕ್ಕಳ ಈಸ್ಟ್ರೋಜನ್ ಹಾರ್ಮೋನ್ ಇಂಪ್ರೂವ್ ಆಗುತ್ತೆ. ಓಕೆನಾ? ಅಂದ್ರೆ ನ್ಯೂ ಎಗ್ಸ್ ರಿಲೀಸ್ ಆಗುತ್ತೆ. ಇಲ್ಲಿ ಸ್ವಲ್ಪ ಫೀಲ್ ಬೆಟರ್ ಅಂತ ಹೇಳ್ಬಹುದು. ಓಕೆನಾ? ಈ ಒಂದು ಹಂತದಲ್ಲಿ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರುತ್ತೆ. ಓಕೆ, ಏನಾದ್ರೂ ಹೊಸದನ್ನ ಟ್ರೈ ಮಾಡ್ಬೇಕು ಅನ್ನುವಂತ ಒಂದು ಫ್ರೆಶ್ ಮೂಡ್ಗೆ ನೀವು ಇಲ್ಲಿ ಟರ್ನ್ ಆಗ್ತೀರಾ. ಹಾಗೇನೆ ಎನರ್ಜಿ ಕೂಡ ನಿಮ್ದು ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಹಾಗೇನೆ ಸಾಕಷ್ಟು ರೀತಿಯಲ್ಲಿ ಒಳ್ಳೆಯ ಆಹಾರವನ್ನ ಸೇವಿಸಿ ಇನ್ನೂ ಬೆಟರ್ ಆಗಿ ಈ ಒಂದು ಟೈಮ್ ನ ನೀವು ಕ್ಯಾರಿ ಮಾಡಬಹುದು. ಮೆನ್ಸ್ಟ್ರುವಲ್ ಫೇಸ್ ನ ಕ್ಲಿಯರ್ ಮಾಡಿ ಬಂದ ತಕ್ಷಣ ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗೋದಿಲ್ಲ. ಒಂದ್ ನಾಲ್ಕು ದಿನ ನಾನು ಏನಾದ್ರೂ ಒಂದು ಹೊಸ ಥಿಂಗ್ಸ್ ಅನ್ನ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಅದನ್ನ ಬಿಟ್ ಬಿಡ್ತೀನಿ ಅಂತ. ಇವಾಗ್ಲಾದ್ರೂ ಗೊತ್ತಾಯ್ತಲ್ವಾ ಯಾಕೆ ಆ ಒಂದ್ ನಾಲ್ಕು ದಿನ, ಆ ಒಂದು ಒಂದು ವಾರ, ಆ ಒಂದ್ ಟೈಮ್ ಅಲ್ಲಿ ಯಾಕೆ ನೀವು ಕ್ರಿಯೇಟಿವ್ ಆಗಿ ವಿಚಾರ ಮಾಡ್ತೀರಾ ಮತ್ತೆ ಯಾಕೆ ವಿಚಾರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಇಲ್ಲಿ ಯಾವ ತರಹ ಮೂಡ್ ಚೇಂಜ್ ಆಗ್ತಾ ಇದೆ ಮತ್ತೆ ಅದು ಯಾಕೆ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಂಡ್ರಿ ಅಂತಂದ್ರೆ ಅದಕ್ಕೆ ತಕ್ಕಾಗೆ ನೀವು ಈಸಿಯಾಗಿನೇ ನಿಮ್ಮ ಒಂದು ಆರೋಗ್ಯನ ನೀವು ಕ್ಯಾರಿ ಮಾಡ್ತೀರಾ. ಥರ್ಡ್ ಫೇಸ್ ಬಂದ್ಬಿಟ್ಟು ಓವ್ಯುಲೇಟರಿ ಫೇಸ್. ಇದು ತುಂಬಾನೇ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬಹುದು ನಿಮ್ಗೆ. ಅಂದ್ರೆ ನೀವು ಇಲ್ಲಿ ಸೋಷಿಯಲ್ ಆಗಿ ಮಿಂಗಲ್ ಆಗೋದಕ್ಕೆ ಇಷ್ಟ ಪಡ್ತೀರಾ. ಅಂದ್ರೆ ತುಂಬಾ ಜನ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕು, ಹೊರಗಡೆ ಹೋಗ್ಬೇಕು, ಹಾಗೆ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಜಾಸ್ತಿ ಟೈಮ್ ನ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅಂದ್ರೆ ಇದೊಂದು ಪಾಸಿಟಿವ್ ಮೂಡ್ ಚೇಂಜಿಂಗ್ ಟೈಮ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಮ ವಿಚಾರ ಯಾವತ್ತಿಗೂ ಸಹ ಹ್ಯಾಪಿನೆಸ್, ಅಂದ್ರೆ ನೀವು ಮೂಡ್ ಆಫ್ ಆಗೋದಿಲ್ಲ, ನಿಮ್ಮ ಬಿಹೇವಿಯರ್ ಇಂದ ಬೇರೆಯವ್ರ ಮೂಡ್ ಅನ್ನು ಕೂಡ ನೀವು ಆಫ್ ಮಾಡಕ್ ಹೋಗೋದಿಲ್ಲ. ಈ ಒಂದ್ ಟೈಮ್ ಅಲ್ಲಿ ಈ ಒಂದ್ ಟೈಮ್ ಅಂದ್ಬಿಟ್ಟು ಕಪಲ್ಸ್ ಗೆ ಗುಡ್ ನ್ಯೂಸ್ ಟೈಮ್ ಅಂತ ಹೇಳ್ಬೋದು. ಓಕೆನಾ? ಹಾಗೇನಿ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂದ್ರೆ ಈ ಒಂದ್ ಟೈಮ್ ಅಲ್ಲಿ ಹೋಗ್ ಬನ್ನಿ. ಯಾಕೆ ಅಂದ್ರೆ ಇವಾಗ ನಿಮ್ಗೆ ಗೊತ್ತಾಗಿದೆ ಅಲ್ವಾ? ಸೊ ಈ ಒಂದು ಮೂಡ್ ನ ನೀವು ಕ್ಯಾರಿ ಮಾಡ್ಬೇಕು ಅಂತಂದ್ರೆ ಮಾತ್ ನಿಮ್ಮ ಫ್ರೆಂಡ್ಸ್ ಜೊತೆ, ಅಕ್ಕಪಕ್ಕದ ಮನೆಯವ್ರ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಳ್ಳೊಳ್ಳೆ ಮಾತನಾಡಿ, ಹಾಗೇನೆ ಟೈಮ್ ನ ಸ್ಪೆಂಡ್ ಮಾಡ್ಕೊಳ್ಳಿ. ಹಾಗೇನೆ ಈ ಒಂದ್ ಟೈಮ್ ನ ಒಂದು ಫರ್ಟಿಲಿಟಿ ಟೈಮ್ ಕೂಡ ಅಂತ ಹೇಳ್ತಾರೆ. ಅಂದ್ರೆ ಅಂದ್ರೆ ಕಪಲ್ಸ್ ಗೆ ಒಂದು ಗುಡ್ ನ್ಯೂಸ್ ಟೈಮ್ ಅಂತ ಕೂಡ ಹೇಳ್ಬಹುದು. So fourth and final phase ಬಂದ್ಬಿಟ್ಟು ಲ್ಯೂಟುವಲ್ ಫೇಸ್.
ಸೊ ಫ್ರೆಂಡ್ಸ್, ಇಲ್ಲಿ ಮತ್ತೆ ನಾವು ಮೂಡ್ ಆಫ್ ಗೆ ಟರ್ನ್ ಆಗೋಗ್ತೀವಿ. ಯಾಕೆ ಅಂದ್ರೆ ಆಲ್ಮೋಸ್ಟ್ ಆಲ್ ಒಂದು ಮಂತ್ ಎಂಡಿಂಗ್ ಟೈಮ್ ಅಲ್ಲಿ ಬಂದಿರ್ತಾರೆ. ಸೊ ನೆಕ್ಸ್ಟ್ ಋತುಚಕ್ರಕ್ಕೆ ನಿಮ್ಮ ಬಾಡಿ ಪ್ರಿಪೇರ್ ಆಗ್ತಾ ಇರುತ್ತೆ. ಇಲ್ಲಿ ಪಿ ಎಂ ಎಸ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇರುತ್ತೆ. ಮತ್ತೆ ಮೂಡ್ ಚೇಂಜ್ನೆಸ್ ಅಂದ್ರೆ ಮನಸ್ಸಿಗೆ ಕಿರಿಕಿರಿ, ಜಾಸ್ತಿ ತಳಮಳ ಆಗ್ತಾ ಇರುತ್ತೆ. ಏನೋ ಎಂತ ಅಂದ್ರೆ ಎಕ್ಸ್ಪ್ರೆಷನ್ ಮಾಡ್ಕೊಳಕ್ ಆಗೋದಿಲ್ಲ. ಸಡನ್ ಆಗಿ ನನ್ಗೆ ಏನಾಗ್ತಿದೆ ಏನಿಲ್ಲ ಅಂತ ಗೊತ್ತೇ ಆಗೋದಿಲ್ಲ. ಕೂತ್ಕೊಳ್ಳ, ನಿಂತ್ಕೊಳ್ಳ, ಕೆಲಸ ಮಾಡ್ಲಾ, ಬೇರೆಯವ್ರ ಜೊತೆ ಮಾತಾಡ್ಬೇಕಾಗಿದ್ರೆ ಮಾತನ್ನ ಶುರು ಮಾಡ್ತೀರಾ, ಅದನ್ನ ಕಂಟಿನ್ಯೂ ಮಾಡೋದಿಲ್ಲ. ನೀವು ಮೂಡ್ ಆಫ್ ಆಗೋದು, ಮತ್ತೆ ನಿಮ್ಮ ಜೊತೆ ಇರೋರು ಸಹ ಏನಮ್ಮ ಒಮ್ಮೆ ಹಂಗೆ ಒಮ್ಮೆ ಹಿಂಗೆ ಅಂತ ಈ ತರ ತಿಳ್ಕೊಂಡ್ಬಿಡ್ತಾರೆ ಅಲ್ವಾ. ಸೊ ಇಲ್ಲಿ ನಮ್ ತಪ್ಪಂತ ಏನೋ ಇರೋದಿಲ್ಲ, ಆ ಒಂದು ಹಾರ್ಮೋನ್ ವೇರಿಯೇಷನ್ ಇಂದ ಈ ತರ ಆಗ್ತಾ ಇರುತ್ತೆ. ತುಂಬಾ ಟಯರ್ಡ್ ಆಗೋದು, ತುಂಬಾನೇ ಓವರ್ ಥಿಂಕಿಂಗ್, ಜಾಸ್ತಿನೇ ವಿಚಾರ ಮಾಡೋದು, ಪ್ರತಿ ಸಲಕ್ಕಿಂತ ಜಾಸ್ತಿನೇ ವಿಚಾರ ಮಾಡೋದು, ಮತ್ತೆ ಏನಾದ್ರೂ ತಿಂತಾ ಇರ್ಬೇಕು ಅಂತ ಹೇಳ್ಬಿಟ್ಟು ಯಾವ ಕೆಲಸ ಮಾಡೋದಕ್ಕೂ ಸಹ ಇಂಟ್ರೆಸ್ಟ್ ಇರೋದಿಲ್ಲ, ಮತ್ತೆ ಏನ್ ಮಾಡ್ಬೇಕು ಅಂತ ಸಹ ಗೊತ್ತಾಗೋದಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ನಾಲ್ಕನೇ ಹಂತ ಬಂದ್ಬಿಟ್ಟು ನಿಮ್ಮ ಒಂದು ಮೂಡ್ ಆಫ್ ಟೈಮ್ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದೇ ನಾಲ್ಕು ಸೀಸನ್ ನ ಪ್ರತಿಯೊಬ್ಬ ಮಹಿಳೆ ಸಹ ಪ್ರತಿ ತಿಂಗಳು ಫೇಸ್ ಮಾಡ್ತಾ ಇರ್ತಾರೆ. ಸೊ ಇವಾಗ ನಮ್ಮ ನಮ್ಮ ಶರೀರದಲ್ಲಿ ಆಗುವ ಬದಲಾವಣೆಗಳನ್ನ ನಾವು ತಿಳ್ಕೊಂಡ್ವಿ ಅಂತಂದ್ರೆ ನಮ್ಮ ಆರೋಗ್ಯನ ನಾವು ತುಂಬಾ ಈಸಿಯಾಗಿನೇ ಕ್ಯಾರಿ ಮಾಡ್ಕೋಬಹುದು. ಮತ್ತೆ ಯಾಕೆ ಈ ಒಂದು ಚೇಂಜ್ನೆಸ್ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಮೇನ್ಲಿ ಈ ಒಂದು ವಿಷಯ ಹೆಣ್ಮಕ್ಳಿಗೆ ಇಷ್ಟು ಚೆನ್ನಾಗಿ ಗೊತ್ತಾಗ್ಬೇಕು, ಅದೇ ತರಹ ಅವರ ಲೈಫ್ ಪಾರ್ಟ್ನರ್ ಸಹ ತಿಳ್ಕೊಂಡಿರ್ಬೇಕು. ಸೊ ಇಲ್ಲಿ ಮದ್ವೆ ಆದ್ಮೇಲೆ ಎಲ್ಲರಿಗಿಂತ the best friend ಅಂದ್ರೆ ನಮ್ಮ ಲೈಫ್ ಪಾರ್ಟ್ನರ್, ಓಕೆನಾ? ಎಲ್ಲಾ ರಿಲೇಶನ್ಶಿಪ್ ಅನ್ನ ಒಂದು ಮೀರಿಸುವ ಪ್ರೀತಿನ ಕೊಡೋದಂತಂದ್ರೆ ನಮ್ಮ ಲೈಫ್ ಪಾರ್ಟ್ನರ್ ಅಂತ ಹೇಳ್ಬೋದು. ಅವರು ಈ ಒಂದು ವಿಷಯನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ಅಂತಂದ್ರೆ ನಿಮ್ಮ ದಾಂಪತ್ಯ ಜೀವನ ಸಹ ತುಂಬಾ ಚೆನ್ನಾಗಿರುತ್ತೆ, ಹಾಗೇನೆ ಮಹಿಳೆಯರ ಆರೋಗ್ಯ ಸಹ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಹಾಗೇನೆ ಇಂಥ ಒಂದು ಒಳ್ಳೆಯ ವಿಷಯನ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ, ಅವರು ಸಹ ಒಂದು ಒಳ್ಳೆಯ ನ್ಯೂಸ್ ನ ತಿಳ್ಕೊಂಡು ತಮ್ಮ ಮೂಡ್ ನ ಈಸಿಯಾಗಿನೇ ಕ್ಯಾರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ತುಂಬಾನೇ ಯೂಸ್ ಆಗಿದೆ ಅಂತ ತಿಳ್ಕೊತೀನಿ. ಹಾಗಿದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ, ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.